ಚಿಕ್ಕಬಳ್ಳಾಪುರ ತಾಲೂಕಿನ ಚಿಕ್ಕ ಕಾಡಿಗೇನಹಳ್ಳಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ ಹಾಗೂ ಬ್ರಹ್ಮ ರಥೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ದೇವಾಲಯಗಳಲ್ಲಿ ವಿಶೇಷ ಹೂವಿನ ಅಲಂಕಾರ, ಪೂಜಾ ಕಾರ್ಯಕ್ರಮಗಳು ನಡೆದವು. ಈ ಕುರಿತು ಒಂದು ವರದಿ. ಇನ್ನು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವರೆಡ್ಡಿ, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ರವರು ಆಗಮಿಸಿ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಿಕ್ಕ ಕಾಡಿಗೇನಹಳ್ಳಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ ಹಾಗೂ ಬ್ರಹ್ಮ ರಥೋತ್ಸವ ಶ್ರದ್ಧಾ ಭಕ್ತಿ ಹಾಗೂ ಬಹಳಷ್ಟು ಅದ್ದೂರಿಯಿಂದ ಆಚರಿಸುತ್ತಾ ಬಂದಿದ್ದು, ಆ ದೇವರ ಕೃಪೆ ಎಂದೆಂದಿಗೂ ಗ್ರಾಮದ ಮೇಲೆ ಇರುತ್ತೆ. ವಿವಿಧ ಕಡೆಗಳಿಂದ ಸಹಸ್ರಾರು ಭಕ್ತರು ಈ ಉತ್ಸವದಲ್ಲಿ ಭಾಗವಹಿಸಿ ಭಕ್ತಿಯನ್ನು ಮೆರೆಯುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ ಎಂದರು.
न वैति नवः नवः भवति जायमानः जायमानोऽन्नाम् अन्नां केतुः केतुः।
ಇನ್ನು ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ನೀಡಿರುವ ಸಂಬಂಧ ಮಾತನಾಡಿದ ಕೇಶವರೆಡ್ಡಿ ಹಾಗೂ ಕೆವಿ ನಾಗರಾಜ್, ಬಿಜೆಪಿ ಹಾಗೂ ಜೆಡಿಎಸ್ ವರಿಷ್ಠರನ್ನು ಕೃತಜ್ಞತೆ ಸಲ್ಲಿಸಿ ಮಾತನಾಡಿದ ಅವರು, ಭಗವಂತನ ಆಶೀರ್ವಾದ ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದ ಜನರ ಆಶೀರ್ವಾದ ಅವರ ಮೇಲಿದೆ.
ನೋಡಿದ್ದೀವಿ ಎಲ್ಲರೂ. ದೇವ ನಿನ್ನೆ ಸಾಯಂಕಾಲ ಎಂಟು ಗಂಟೆ ಒಂಬತ್ತು ಗಂಟೆಗೆ ಡಾಕ್ಟರ್ ಸುಧಾಕರ್ಗೆ ಬಿ ಫಾರಂ ಸಿಕ್ಕಿದೆ ಏನು ಲೋಕಸಭೆಯಲ್ಲಿ. ಅದರಿಂದ ಯಾವ ಇರಲಿ ಅಂತೇಳಿ ದೇವರುಗಳಿಗೆಲ್ಲ ಒಂದು ರೌಂಡ್ ಹಾಕೋಣ ದೇವಸ್ಥಾನಗಳಿಗೆ ಅಂತ ನಾವು ದೇವಸ್ಥಾನಗಳೆಲ್ಲ ಎಲ್ಲ ಮುಗಿಸಿದ್ದೀವಿ. ಇನ್ನು ಮುಂದೆ ಜನ ಅಭಿಪ್ರಾಯ, ಇದು ದೇಶ ಉಳಿಬೇಕಾದ್ರೆ ಬಿ ಜೆ ಪಿ ಸರ್ಕಾರ ಬರಬೇಕು, ಮೋದಿಯವರು ಅನಿವಾರ್ಯ. ಆಮೇಲೆ ಅಮಿತ್ ಶಾ, ನಡ್ಡಾ ಇವರ ಕೃಪೆಯಿಂದ ಬಂದಿದೆ. ಇಲ್ಲಿ ಬಸವರಾಜ ಬೊಮ್ಮಾಯಿ ಸ್ಟೇಟ್ನಲ್ಲಿ ಬಸವರಾಜ ಬೊಮ್ಮಾಯಿ, ಆಮೇಲೆ ಅಶೋಕ್ ಇವರೆಲ್ಲ ಅನುಗ್ರಹ ದೇವ ಸುಧಾಕರ್ ಮೇಲಿದೆ. ಅದೇ ರೀತಿಯಲ್ಲಿ ಕುಮಾರಸ್ವಾಮಿ, ದೇ ದೇವೇಗೌಡರು ಸಹ ನಮಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಟ್ಟು ಅವರಿಗೆ ಒಂದು ಒಳ್ಳೇದು ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಸರ್, ರಾತ್ರಿ ಗೆದ್ದಾಗ ಗೆದ್ದಾಗ ಖುಷಿ ಅಂತ ಹೇಳ್ರಿ.
ನನಗೆ ಖುಷಿ ಇದೆ ರೀ, ಮಗನಿಗೆ ಬಿ ಫಾರಂ ಸಿಕ್ಕಿದ್ರೆ ಖುಷಿ ಆಗಲ್ವಂತೆ, ಖುಷಿ ಆಗಿದೆ. ಆದ್ರೆ ಪಟಾಕಿ ಹೊಡೆಯಲು ಕ ನಮ್ಮ ಫಾಲೋವರ್ಸು, ನಮಗೆ ಬೇಕಾಗಿರ್ತಕ್ಕಂಥ ಹಿತೈಷಿಗಳು ಪಟಾಕಿ ಚೆನ್ನಾಗಿ ಹೊಡೆದಿದ್ದಾರೆ.
ಕೇಕ್ ಕಟ್ ಮಾಡೋರು ಅಭಿವೃದ್ಧಿ ಯಾವ ರೀತಿ ಮಾಡಿದ್ದಾರೆ, ಅದೇ ರೀತಿ ಎಂಟು ವಿಧಾನಸಭಾ ಕ್ಷೇತ್ರಗಳು, ಈ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಎಂಟು ವಿಧಾನಸಭಾ ಕ್ಷೇತ್ರಗಳ ಅಭಿವೃದ್ಧಿ ಕೂಡ ಅದೇ ಆಗ್ತದೆ. ಆ ಅಭಿವೃದ್ಧಿ ಕಾಣ್ತಾರೆ ಅಂತೇಳಿ ಇವತ್ತು ಜನರೆಲ್ಲ ಅವರಿಗೆ ಒಮ್ಮತದಿಂದ, ಅದರಲ್ಲೂ ಮೋದಿಜಿಯವರು ಇವತ್ತೇನು ದೇಶಕ್ಕೆ ಅನಿವಾರ್ಯ.
ನೋಡಿದ್ದೀವಿ ಎಲ್ಲರೂ. ದೇವ ನಿನ್ನೆ ಸಾಯಂಕಾಲ ಎಂಟು ಗಂಟೆ ಒಂಬತ್ತು ಗಂಟೆಗೆ ಡಾಕ್ಟರ್ ಸುಧಾಕರ್ಗೆ ಬಿ ಫಾರಂ ಸಿಕ್ಕಿದೆ ಏನು ಲೋಕಸಭೆಯಲ್ಲಿ. ಅದರಿಂದ ಯಾವ ಇರಲಿ ಅಂತೇಳಿ ದೇವರುಗಳಿಗೆಲ್ಲ ಒಂದು ರೌಂಡ್ ಹಾಕೋಣ ದೇವಸ್ಥಾನಗಳಿಗೆ ಅಂತ ನಾವು ದೇವಸ್ಥಾನಗಳೆಲ್ಲ ಎಲ್ಲ ಮುಗಿಸಿದ್ದೀವಿ.
ಆ, ಇನ್ನು ಮುಂದೆ ಜನ ಅಭಿಪ್ರಾಯ ಇದು, ದೇಶ ಉಳಿಬೇಕಾದ್ರೆ ಬಿ ಜೆ ಪಿ ಸರ್ಕಾರ ಬರಬೇಕು, ಮೋದಿಯವರು ಅನಿವಾರ್ಯ. ಆಮೇಲೆ ಅಮಿತ್ ಶಾ, ನಡ್ಡಾ ಇವರ ಕೃಪೆಯಿಂದ ಬಂದಿದೆ. ಇಲ್ಲಿ ಬಸವರಾಜ ಬೊಮ್ಮಾಯಿ, ಸ್ಟೇಟ್ನಲ್ಲಿ ಬಸವರಾಜ ಬೊಮ್ಮಾಯಿ, ಆಮೇಲೆ ಅಶೋಕ್ ಇವರೆಲ್ಲ ಅನುಗ್ರಹ ದೇವ ಸುಧಾಕರ್ ಮೇಲಿದೆ. ಅದೇ ರೀತಿಯಲ್ಲಿ ಕುಮಾರಸ್ವಾಮಿ, ದೇ ದೇವೇಗೌಡರು ಸಹ.
ಸುಧಾಕರ್ ಚಿಕ್ಕಬಳ್ಳಾಪುರವನ್ನು ಯಾವ ರೀತಿ ಅಭಿವೃದ್ಧಿಪಡಿಸಿದ್ದರೋ ಅದೇ ರೀತಿ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಸೇವಾ ಮಂಡಳಿ ವತಿಯಿಂದ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವರೆಡ್ಡಿ, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್, ಯುವ ಮುಖಂಡ ಗಿರೀಶ್, ವೆಂಕಟಕೃಷ್ಣಪ್ಪರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ, ಆಗಲಗೂರ್ಕಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರಪ್ಪ ಇತರರು ಇದ್ದರು.